ನಮ್ಮ ಸಂಘದ ಪರವಾಗಿ ಏನೇನೆಲ್ಲ ಮಾಡೋಕ್ಕಾಗುತ್ತೆ, ಅವರ ಒಳತಿಗೆ ಏನೇನು ಮಾಡೋಕ್ಕಾಗುತ್ತೆ, ಅದನ್ನೆಲ್ಲ ನಾನು ಖಂಡಿತ ಮಾಡೇ ಮಾಡ್ತೀನಿ. ಇದು ನಾನು ನಿಮಗೆ ಕೊಡ್ತಾ ಇರೋ ಆಶ್ವಾಸನೆ ಅಲ್ಲ, ಇದು ನಾನು ನಿಮಗೆ ಮಾಡ್ತಾ ಇರೋ ಒಂದು ಪ್ರಮಾಣ. ನಿಮಗೆಲ್ಲರಿಗೂ ಒಂದು ಸೇವೆ ಮಾಡಿಕೊಡೋ ಒಂದು ಭಾಗ್ಯ ಕೊಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು Santhosh S ಅಂತ. ಎರಡು ಸಾವಿರದ ಐದರಲ್ಲಿ ಲಾ ಕಂಪ್ಲೀಟ್ ಮಾಡಿ ಪ್ರಾಕ್ಟೀಸಿಗೆ ಬಂದಿದ್ದೇನೆ. ಸರಿಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷಗಳ ಕಾಲ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೇನೆ. ನಾನು ಶೇಷಾದ್ರಿಪುರಂ ಲಾ ಕಾಲೇಜಿನಿಂದ ಉನ್ನತಿ ಒಂದು ಎಮ್ ಬಿ ಎ ಮಾಡಿ, ತದನಂತರ ಕೆಲವು ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಇಲ್ಲಿ ಬಂದು ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸರಿಯಾಗಿ ಇವಾಗ ನಾನು city civil court, high court, Mayo hall, magistrate court ಹಾಗೂ ಫ್ಯಾಮಿಲಿ ಕೋರ್ಟ್ ಎಲ್ಲ ಥರ ಕೇಸ್ಗಳನ್ನು ತಗೊಂಡು ನನ್ನದೇ ಆದ ಕಚೇರಿಯನ್ನು ಆರಂಭಿಸಿ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೇನೆ. ಸುಮಾರು ವರ್ಷಗಳಿಂದ ನನ್ನ ಸ್ನೇಹಿತರುಗಳು ಅವರಿಗೆ ಆದಂಥ ಒಂದು ತೊಂದರೆಗಳನ್ನು ನಮ್ಮ ಹತ್ರ ಹೇಳ್ಕೊತಾ ಇದ್ದರು. ನಮ್ಮ ಸ್ನೇಹಿತರ ಬಳಗದಲ್ಲಿ ಯಾರೂ ಕಾರ್ಯಕಾರಿ ಸಮಿತಿಯಲ್ಲಾಗಲಿ ಅಥವಾ ಯಾವುದೇ ಒಂದು ಹುದ್ದೆಯಲ್ಲಾಗಲಿ ಇಲ್ಲದೇ ಇದ್ದಿದ್ದ ಕಾರಣ ಸರಿಯಕ್ಕೆ ಸಮಯಕ್ಕೆ ಬೇಕಾದಂಥ ಅನುಕೂಲಗಳಾಗಿರಲಿಲ್ಲ ನಮಗೆ. ಅವರು ನನಗೆ ವಿಷಯ ತಿಳಿಸಿದಾಗೆಲ್ಲ ನಾನು ಪ್ರತಿ ಸತಿ ಹೋಗಿ ನಮ್ಮ ಅಧಿಕಾರಿಗಳ ಹತ್ರ ಅಥವಾ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರ ಹತ್ರ ಹೋಗಿ ಏನು ತೊಂದರೆ ಆಗಿದೆ, ಅವರಿಗೆ ಯಾವ ಥರ ನಾವು ಸಹಾಯ ಮಾಡಬಹುದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಅವರಿಗೆ ಅದು ಮನದಟ್ಟಾಗೋ ಥರ ಹೇಳಿ, ಇದನ್ನು ನಾನು ನಮ್ಮ ಸ್ನೇಹಿತರಿಗೆ ಏನು ತೊಂದರೆ ಆಗಿದೆ ಅದನ್ನು ಸಾರ್ಟ್ ಮಾಡೋದ್ರಲ್ಲಿ ಬಹುಪಾಲು ಯಶಸ್ಸನ್ನು ಕಂಡಿದ್ದೇನೆ. ಸದ್ಯದ ಪರಿಸ್ಥಿತಿಯಲ್ಲಿ ನಾನು ನೋಡ್ತಾ ಇರೋ ಥರ ನಮ್ಮಲ್ಲಿ ಪಾರ್ಕಿಂಗ್ ಸಮಸ್ಯೆ ಜಾಸ್ತಿ ಇದೆ. ಈ ಪಾರ್ಕಿಂಗ್ ಸಮಸ್ಯೆಗೆ ಹೇಗೆ ನಾವು ಒಂದು ದಾರಿಯನ್ನು ತರಬಹುದು, ಇಲ್ಲಿ ಯಾವುದಾನ ಒಂದು ಪಾರ್ಕಿಂಗ್ ಲಾಟನ್ನು ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ, ಅದನ್ನೆಲ್ಲನೂ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಎರಡನೆಯದಾಗಿ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವ ವಕೀಲರುಗಳು ಎಲ್ಲ ಹೃದಯಾಘಾತದಿಂದ ನಿಧನ ಹೊಂದ್ತಾ ಇದ್ದಾರೆ. ತುಂಬ ಸಣ್ಣ ಸಣ್ಣ ವಯಸ್ಸು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಮೂವತ್ತೈದು, ನಲವತ್ತಾರು ಅಕಾಲಿಕ ಮರಣಗಳನ್ನ ನೋಡ್ತಾ ಇರೋದು ಹೆಂಗೆ ಅಂತಂದರೆ, ಪಾಪ ಕೋರ್ಟಲ್ಲಿ ಇರ್ತಾರೆ, ಸಡನ್ನಾಗಿ ಎದೆ ನೋವು ಅಂತಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ಮುಂಚೆನೇ ಪಾಪ ಅವರು ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿದ್ದಾರೆ. ಹೀಗಾಗಿ ಅವರ ಕುಟುಂಬದವರಿಗೆ ಭರಿಸಲಾಗದಷ್ಟು ನ ನಷ್ಟಗಳು ಉಂಟಾಗಿದೆ. ನನ್ನ ಧ್ಯೇಯ ಏನು ಅಂತಂದರೆ, ನಮ್ಮಲ್ಲಿ ಈಗ ಆಲ್ರೆಡಿ ಒಂದು ಹೆಲ್ತ್ ಸೆಂಟರ್ ಇದ್ರೂ ಅಲ್ಲಿ ಒಂದು ಕಾರ್ಡಿಯಾಕ್ ಯೂನಿಟ್, ಅಂದರೆ ಸ್ಪೆಷಲೈಸ್ಡ್ ಕಾರ್ಡಿಯಾಕ್ ಯೂನಿಟ್ ಅಂತ ಇರಬೇಕು. ಅಲ್ಲಿ ಕಂಪ್ಲೀಟಾಗಿ ಒಂದು E C G, echo echo ಟಿ ಎಮ್ ಟಿ ಹಾಗೂ ಇಮ್ಮಿಡಿಯೇಟಾಗಿ ಮಾಡತಕ್ಕಂಥ ಆ್ಯಂಜಿಯೋಪ್ಲಾಸ್ಟಿ. ಆ್ಯಂಜಿಯೋಪ್ಲಾಸ್ಟಿ ಏನಂತೀವಿ ನಾವು, ಫಸ್ಟ್ ಟೈಮು ಹಾರ್ಟ್ ಅಟ್ಯಾಕ್ ಆಗಿದೆಯಾ ಇಲ್ಲವೋ ಅಂತ ತಿಳ್ಕೊಳ್ಳೋದಕ್ಕೆ. ಆಮೇಲೆ ಸುಸಜ್ಜಿತವಾದಂಥ ಒಂದು ಬ್ಲಡ್ ಟೆಸ್ಟಿಂಗ್ ಲ್ಯಾಬೊರೇಟ್ರೀಸನ್ನು ನಾವು ಇಲ್ಲಿ ಮಾಡಲೇಬೇಕಾಗಿರೋ ಒಂದು ಪರಿಸ್ಥಿತಿ ಬಂದಿದೆ. ಇಲ್ಲಿ ನಮ್ಮಲ್ಲಿ ಟ್ವೆಲ್ ಅವರ್ಸ್ ಕಂಪ್ಲೀಟ್ ಆಗಿ, ಅಂದರೆ ಬೆಳಗ್ಗೆ ರಾತ್ರಿ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ನಮ್ಮಲ್ಲಿ ಡೆಡಿಕೇಟೆಡ್ ಕಾರ್ಡಿಯಾಲಜಿಸ್ಟ್ ಒಬ್ಬರು ಇರಲೇಬೇಕು. ಆಮೇಲೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮಲ್ಲಿ ಒಂದು ಆ್ಯಂಬುಲೆನ್ಸ್ ಇರಲೇಬೇಕು. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದರೆ ಎನಿ ಎನಿ ಟೈಮಲ್ಲಿ ಒಂದು ಹೋಗಿದ್ರೆ ಇನ್ನೊಂದು ಬಂದು ನಿಂತ್ಕೊಳ್ಬೇಕು ನಮ್ಮಲ್ಲಿ. ಆ ಥರ ಒಂದು ವ್ಯವಸ್ಥೆಯನ್ನು ತಂದು ಕೊಡಬೇಕು ಅಂತ ಒಂದು ನನ್ನ ಮನಸ್ಸಿನಲ್ಲಿದೆ. ಎರಡನೇದಾಗಿ, ಇಲ್ಲಿ ಯಾರು ಏನೇ ಹೇಳಿದ್ರು ಪ್ರತಿ ಸತಿ ನಾವು ನೋಡ್ತಾ ಇರೋ ಹಂಗೆ ಊಟದ ವ್ಯವಸ್ಥೆಗಳು ಸರಿಗಿಲ್ಲ. ರುಚಿಗೆ ತಕ್ಕಂತೆ ಅಥವಾ ಗುಣಮಟ್ಟಕ್ಕೆ ತಕ್ಕಂತೆ ಕೊಡೋವಂಥ ಊಟಗಳು ಇಲ್ಲ. ನಾವು ಏನು ದುಡ್ಡನ್ನು ಕೊಡ್ತಾ ಇದ್ದೀವಿ ಅದಕ್ಕೆ ಸರಿಯಾದಂಥ ಊಟ ಇಲ್ಲ. ಆ ಊಟ ಸರಿಯಾಗಿ ಮತ್ತು ಕಾಲಕ್ಕೆ ಸರಿಯಾಗಿರುವಂಥ ಒಳ್ಳೆ ಊಟ ಸಿಗ್ತಾ ಇಲ್ಲ. ಒಂದು ಕಡೆ ತೀರಾ ವಿಪರೀತವಾಗಿ ಖಾರವಾಗಿರುವಂಥದ್ದು, ಇಲ್ಲಾಂದ್ರೆ ತೀರಾ ಸಪ್ಪೆ ಆಗಿರುವಂಥ ಊಟಗಳು. ಆರೋಗ್ಯಕ್ಕೆ ಹಿತಕರವಾಗಿರುವಂಥ ಎಣ್ಣೆ ಅವರು ನಮ್ಗೆ ತೋರಿಸ್ಬೇಕು, ಇದು ನೋಡಿ ಇಂಥದ್ದನ್ನೇ ನಾವು ಬಳಸ್ತಿದ್ದೀವಿ, ಹಿಂಗೆ ನಾವು ಅಡುಗೆ ಮಾಡ್ತಿದ್ದೀವಿ ಅಂತ ಹೇಳಿ. ಈ ಕ್ಯಾಂಟೀನ್ ಆಯೋಗದ ಸಮಸ್ಯೆ ಇದು. ನೋಡಿ ಮಾಡಿ ಒಂದು ಒಳ್ಳೆ ಕ್ಯಾಂಟೀನ್ ನಡೆಸುವಂಥವರಿಗೆ ನಾವು ಈ ಸತಿ ತರಬೇಕು, ನಮ್ಮವರಿಗೆಲ್ಲರಿಗೂ ಒಂದು ಒಳ್ಳೆ ಆರೋಗ್ಯ ಕೊಡಬೇಕು ಅಂತ. ಆಲ್ರೆಡಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಆರೋಗ್ಯ ಶಿಬಿರಗಳು ತುಂಬ ನಡೆದಿದ್ದಾವೆ, ಹೆಲ್ತ್ ಇನ್ಶೂರೆನ್ಸ್ಗಳು ನಡೆದಿದ್ದಾವೆ, ಲೈಫ್ ಇನ್ಶೂರೆನ್ಸ್ ಪ್ರೋಗ್ರಾಮ್ಸ್ ನಡೀತಾ ಇದ್ದಾವೆ. ಆಮೇಲೆ ನಮ್ಮ ಪ್ರೀವಿಯಸ್ ಇದ್ದಂಥ ಕಮಿಟಿಯಲ್ಲಿಂದ ತುಂಬ ಅನುಕೂಲ ಆಗೋವಂಥದ್ದೆಲ್ಲ ತುಂಬ ನಡೆದಿದೆ. ಹಾಗಾಗಿ ಅದಕ್ಕೂ ಮುಂಚೆ ಇದ್ದಂಥ ಅಧ್ಯಕ್ಷರ ಕಾಲದಲ್ಲೂ ಅಷ್ಟೇ ನಮಗೆ ಒಳ್ಳೊಳ್ಳೆ ಲೈಬ್ರರೀಸ್ ಬಂದಿದ್ದಾವೆ. ಆವಾಗ ಕರೋನಾ ಪೀರಿಯಡು ಆ ಟೈಮ್ನಲ್ಲೂ ನಮಗೆ ಅನುಕೂಲಗಳು ತುಂಬ ಆಗಿದ್ದಾವೆ. ಇದನ್ನೆಲ್ಲ ನಾವು ಗಣನೆಯಲ್ಲಿ ಇಟ್ಕೊಂಡು ಇವತ್ತು ಅವರೆಲ್ಲರೂ ಮಾಡಿರತಕ್ಕಂಥ ಒಂದು ದಾರಿಯಲ್ಲಿ ಫರ್ದರ್ ಡೆವಲಪ್ಮೆಂಟ್ಸ್ಗಳು ನಾವು ಏನೆಲ್ಲ ಮಾಡ್ಬೋದು, ಇನ್ನು ಮುಂದಕ್ಕೆ ನಮ್ಮ ವಕೀಲರಿಗೆ ಇನ್ನೆಷ್ಟೆಲ್ಲ ಅನುಕೂಲಗಳನ್ನು ನಾವು ಮಾಡಿಕೊಡ್ಬೋದು. ನಾನು ಹದಿನೆಂಟು ವರ್ಷ ಪ್ರಾಕ್ಟೀಸ್ ಮಾಡಿದ ನಂತರ ಈ ಇದೊಂದೇ ಚಿಂತನೆಯಲ್ಲಿ ನಾನು ಈ ಸತಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನನ್ನ ಜೊತೆಗಿರುತ್ತೆ. ಇನ್ನು ವಕೀಲರ ಒಳತಿಗಾಗಿ ನನ್ನ ಕೈಯಿಂದ ನನ್ನ ಕೈಯಲ್ಲಾದಷ್ಟು ಸಹಾಯವನ್ನು ನಾನು ಮಾಡ್ತೀನಿ. ನನ್ನ phone number nine nine one six four three zero seven zero nine. ಈ number twenty four bar seven ಆನಲ್ಲಿರುತ್ತೆ. ಇದು ಇವತ್ತಿಂದಲ್ಲ, ನಾನು ಪ್ರಾಕ್ಟೀಸಿಗೆ ಬಂದಿದ್ದ ದಿವಸದಿಂದ ಇದೇ ನಂಬರ್ ಇರೋದು, ಇದು ಮುಂದೆವರೆಗೂ ಇರ್ತದೆ. ಈ number twenty four bar seven ಆನಲ್ಲೇ ಇರುತ್ತದೆ. ಯಾರಿಗೆ ಎಂಥ ಸಮಸ್ಯೆ ಬಂದರೂ ತಕ್ಷಣಕ್ಕೆ ನನ್ನ ಕೈಲಾಗುವಂಥ ಸಹಾಯವನ್ನು ಮಾಡಿ, ಅದಾದ ನಂತರ ನಮ್ಮ ಸಮಿತಿಯ ಅಧ್ಯ ಜನರಿಗೆಲ್ಲರಿಗೂ ಅದನ್ನು ಇಮ್ಮಿಡಿಯೇಟಾಗಿ ಮುಟ್ಟಿಸಿ, ನಮ್ಮ ಸಂಘದ ಪರವಾಗಿ ಏನೇನೆಲ್ಲ ಮಾಡೋಕ್ಕಾಗುತ್ತೆ, ಅವರ ಒಳತಿಗೆ ಏನೇನು ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ನಾನು ಖಂಡಿತ ಮಾಡೇ ಮಾಡ್ತೀನಿ. ಇದು ನಾನು ನಿಮಗೆ ಕೊಡ್ತಾ ಇರೋ ಆಶ್ವಾಸನೆ ಅಲ್ಲ, ಇದು ನಾನು ನಿಮಗೆ ಮಾಡ್ತಾ ಇರೋ ಒಂದು ಪ್ರಮಾಣ. ದಯವಿಟ್ಟು ನನಗೆ ಮತ ನೀಡಬೇಕು ಮತ್ತು ನಾನು ಗೆಲ್ಲಿಸಿ ನಿಮಗೆಲ್ಲರಿಗೂ ಒಂದು ಸೇವೆ ಮಾಡಿಕೊಡೋ ಒಂದು ಭಾಗ್ಯ ಕೊಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. Serial number thirty three, City Civil Court, Bengaluru.